ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಸೊ ಇವತ್ತಿನ ಜರ್ನಿ ತುಂಬ ದಿನಗಳಾದಮೇಲೆ ನಮ್ಮ ಚಾನಲ್ನಲ್ಲಿ ಎರಡನೇ ಪ್ರೀಮಿಯಂ ಟ್ರೈನ್ ಆದಂತಹ ಟೈಟಲ್ ತಮ್ನೇಲ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು ಯಾವ ಟ್ರೈನ್ ಅಂತ. ಬಟ್ ಆದ್ರೂ ಒಂದ್ಸತಿ ನಮ್ಮ ಸ್ಟೈಲಲ್ಲಿ ಟ್ರೈಲರ್ ನೋಡ್ಕೊಂಬನ್ನಿ, ಅದಾದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಶತಾಬ್ದಿ ಎಕ್ಸ್ಪ್ರೆಸ್ಸು 10:35 ಹೊರಡಬೇಕು. ಬಟ್ ಟೈಮ್ ನೋಡಿ, ನಾನು ಲಕ್ಗೆ ಓಡ್ಕೊಂಡು ಓಡ್ಕೊಂಬಂದೆ. ಸಾರಿ, ಟ್ರೈನ್ ಇವತ್ತು ಲೇಟ್ ಆಗಿದೆ ನೋಡಿ, 10 ನಿಮಿಷ ಟ್ರೈನ್ ಲೇಟು. ಅದಕ್ಕೆ ಟ್ರೈನ್ ಸಿಕ್ತು ಇವತ್ತು, ಇಲ್ಲ ಅಂದಿದ್ರೆ ಪಕ್ಕ ಟ್ರೈನ್ ಮಿಸ್ ಆಗೋಗ್ತಿತ್ತು. ಇನ್ನೊಂದು ಆ್ಯಪ್ ಇಟ್ಕೊಳ್ಳಿ, ವಾರಕ್ಕೆ ಒಂದು ದಿನ ಬಿಟ್ಟು ಇನ್ನು ಪ್ರತಿದಿನ ಈ ಟ್ರೈನ್ ಪ್ಲ್ಯಾಟ್ಫಾರ್ಮ್ ನಂಬರ್ 7 ಇಂದಾನೆ ಹೊರಡತ್ತೆ. ಬನ್ನಿ ನಮ್ಮ ಕೋಚ್ ಒಳಗಡೆ ಹೋಗಿ ದಿನ ಮಾತಾಡ್ಕೊಳ್ಳೋಣ. ನೋಡಿ, ಆ ಕಡೆ ಪ್ಲ್ಯಾಟ್ಫಾರ್ಮಲ್ಲಿ ರಾಜ್ಯರಾಣಿ ಎಕ್ಸ್ಪ್ರೆಸ್ ನಿಂತಿದೆ.
Limite, j'aurais mis mes affaires là et m'asseoir derrière. Ou alors, on met un sac là, un sac là.
ಹೊರಟಿದ್ವಿ KSR ಬೆಂಗಳೂರಿಂದ. ಇಲ್ಲಿಂದ ಮೈಸೂರವರೆಗೂ ನಮ್ಮ ಶತಾಬ್ದಿ ಎಕ್ಸ್ಪ್ರೆಸ್ಗೆ ನಾನ್ ಸ್ಟಾಪ್ ರನ್ ಇದೆ ರೀ. ಕೆಂಗೇರಿ, ಮಂಡ್ಯ ಇಂಥ ದೊಡ್ಡ ದೊಡ್ಡ ಸ್ಟೇಷನ್ಗಳನ್ನು ಈ ಟ್ರೈನ್ಗೆ ಸ್ಟಾಪೇಜ್ ಕೊಟ್ಟಿಲ್ಲ. ಸೊ ಇಲ್ಲಿಂದ ಶತಾಬ್ದಿ ಎಕ್ಸ್ಪ್ರೆಸ್ 11 ಪುಷ್ಪುಲ್ ಮೆಕ್ಯಾನಿಸಮ್ ರೀ. ಸೊ ಇಲ್ಲಿಂದ 10:45 ಅಷ್ಟೊತ್ತಿಗೆ ಹೊರಟಿದೆ. ನಾವು ಮೈಸೂರಿಗೆ 12:45 ಅಥವಾ 1 ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗ್ತೀವಿ. 2ರಿಂದ 2.15 ಗಂಟೆ ಈ ಟ್ರೈನ್ಗೆ ಟೈಮ್ ಕೊಟ್ಟಿದ್ದಾರೆ ಬೆಂಗಳೂರಿಂದ ಮೈಸೂರವರೆಗೂ ಕವರ್ ಮಾಡೋಕ್ಕೆ. ನೋಡೋಣ ನಮ್ಮ ಟಾಪ್ ಸ್ಪೀಡ್ ಎಷ್ಟಿರುತ್ತೆ ಅಂತ, 100ಗೆ ಇರುತ್ತಾ ಅಥವಾ 110 ಇರುತ್ತಾ ಅಂತ ನೋಡೋಣ. ಸೊ ಹೊರಟ ತಕ್ಷಣವೇ ಪ್ರತಿಯೊಬ್ಬ ಪ್ಯಾಸೆಂಜರ್ಗೂ ಒಂದು ಅರ್ಧ ಲೀಟ್ರ್ ನೀರು ಬಾಟ್ಲು ಕೊಡ್ತಾರೆ. ನಿಮ್ಗೆ ಇನ್ ಕೇಸ್ ಬೇಕಾಗಿದ್ದರೆ ಇನ್ನೊಂದು ಅರ್ಧ ಬಾಟಲ್ ಡಿಮ್ಯಾಂಡ್ ಮಾಡಿ ತೊಗೋಬೋದು. ಸೊ ಪ್ರತಿಯೊಬ್ಬ ಪ್ಯಾಸೆಂಜರ್ಗೂ 1 ಲೀಟ್ರ್ ವಾಟರ್ ಬಾಟ್ಲು ಕೊಡ್ತಾರೆ, ಬಟ್ ಅರ್ಧ ಅರ್ಧ ಲೀಟ್ರದ್ದು 2 ಬಾಟ್ಲು ಕೊಡ್ತಾರೆ. ಎರಡನೇದು ನೀವು ಬೇಕಾದರೆ ಕೇಳಿ ತೊಗೋಬೋದು, ಫ್ರೀ ಆಫ್ ಕಾಸ್ಟ್ ಇರುತ್ತದು. Nayandahalli Mysuru KSR Bengaluru Malgudi express.
Voilà, je sors. Là, il y a un hôtel, c'est 31 € les deux nuits. Une nuit, un deux AC. Yeah,
Rani Chennamma MT Rex ನಿಂತಿದೆ ನೋಡಿ ಕೆಂಗೇರಿನಲ್ಲಿ.
Tu vois, c'est pour ça que je demandais si
so Kengeri skip ಮಾಡ್ತಾಯಿದ್ದೀವಿ ಡೀಸೆಂಟ್ ಸ್ಪೀಡಲ್ಲಿ. ನಿಲ್ಸಂತೂ ನಿಲ್ಲಿಸ್ತಿಲ್ಲ, ಅದೊಂದು ಅಡ್ವಾಂಟೇಜ್ ಇದೆ ರೀ. ಅಷ್ಟರೊಳಗಡೆ ನಮ್ಮ ಊಟ ಕೂಡ ಬಂತು.
Parce que moi, ce qui m'en faisait la première fois, c'était vraiment dégueulasse. On dirait qu'il fait un objet comme ça, qui a genre 2 jours de ton honneur, et toi. Tu peux tout manger, j'avais le temps de ça. Ce sera parfait avec ça.
So ನೋಡಿ, ನಾನು ವೆಜ್ ಆಪ್ಟ್ ಮಾಡಿದ್ದೀನಿ ಇವತ್ತು. ಯಾವತ್ತೂ ನಾನು ವೆಜ್ ಆಪ್ಟ್ ಮಾಡೋದು, ಬಟ್ ಇವತ್ತು ಜೈನ್ ಥಾಲಿ ಅಂತ ಆಪ್ಟ್ ಮಾಡಿದ್ದೀನಿ. ಸೊ ಜೈನ್ ಥಾಲಿ ಅಂದರೆ ಹೆಂಗಂದರೆ ಇದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮಿಕ್ಸ್ ಆಗಿರಲ್ಲ. ಸೊ ಬನ್ನಿ ನೋಡೋಣ ಏನಿದೆ ಅಂತ.
ನೈಸ್. ಪಲಾವ್ ಇದೆ, ಅದ್ರ ಜೊತೆ ಇದರಲ್ಲಿ ರಾಯ್ತ ಇದೆ, ಮತ್ತು ಒಂದು ಮೊಸರು ಕೊಡ್ತಾರೆ. ಸ್ವೀಟಲ್ಲಿ ಪತೀಸ ಅಂತ ಇದೆ. ನೋಡಿದ್ರೆ ಒಂಥರ ಸೋಂಪಾಪುಡಿ ಥರ ಇದೆ ಇದು. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಪನ್ನೀರ್ ಪೀಸಸ್ಗಳ ಇದೆ ನೋಡಿ, ಇದರಲ್ಲಿ ಪನ್ನೀರ್ ಇದೆ, ಮತ್ತು ಬಟಾಣಿ ಇದೆ, ಮತ್ತು ರಾಯ್ತನಲ್ಲಾದರೆ ಗಟ್ಟಿ ರಾಯ್ತ. ಈರುಳ್ಳಿ ಎಲ್ಲ ಏನೂ ಇಲ್ಲ, ಯಾಕಂದರೆ ಇದು ಜೈನ್ ತಾಲಿ ಇದು. ಬನ್ನಿ ಪಲಾವ್ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ. ತಣ್ಣಗಿದೆ, ಬಿಸಿ ಬಿಸಿಯಾಗಿಲ್ಲ, ಬಟ್ ನೋಡೋಣ ವರ್ತ್ ಇಟ್ಟೋ ಇಲ್ವೋ ಅಂತ. ಚೆನ್ನಾಗಿದೆ ರೀ ಪಲಾವ್ ಟೇಸ್ಟ್ ಓಕೆ, ಬಟ್ ಸ್ವಲ್ಪ ಬ್ಲೆಂಡ್ ಅನಿಸುತ್ತೆ, ಫ್ಲೇವರ್ಫುಲ್ ಆಗಿಲ್ಲ, ಸ್ವಲ್ಪ ಸೊಪ್ಪು ಸಪ್ಪೆ ಅಂತ ಅನಿಸ್ತಿದೆ. ಇನ್ನು ರಾಯ್ತ ಇದ್ದರೆ ಮೊಸರು ಅನ್ನೋಕ್ಕಾಗಲ್ಲ, ಬಟ್ ಮಜ್ಜಿಗೆ ಅಂತ ಅನ್ಬೋದು ಇದನ್ನು. ಅದ್ರ ಜೊತೆ ಟ್ರೈ ಮಾಡೋಣ, ಟೇಸ್ಟ್ ಏನೋ ಎನ್ಹಾನ್ಸ್ ಆಗುತ್ತಾ ಅಂತ.
À la retraite est parti en Inde. Voyager.
Okay, ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಬಟ್ ಇನ್ ಕೇಸ್ ನೀವೇನಾದರೂ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತಿದ್ರೆ ಜೈನ್ ತಾಲಿ ಆಪ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ವೆಜ್ ತಾಲಿ ಅಥವಾ ನಾನ್ ವೆಜ್ ತಾಲಿ ನೀವು ಆಪ್ಟ್ ಮಾಡ್ಕೋಬೋದು. ನಾನ್ ವೆಜ್ ತಾಲಿ ಆಪ್ಟ್ ಮಾಡ್ಕೊಂಡ್ರೆ ನಿಮಗೆ ಚಿಕನ್ ಬಿರಿಯಾನಿ ಸಿಗುತ್ತೆ, ನಾರ್ಮಲ್ ವೆಜ್ ಆಪ್ಟ್ ಮಾಡಿಕೊಂಡ್ರೆ ನಿಮಗೆ ಪಲಾವ್ ಸಿಗುತ್ತೆ. ಸೊ ಇಷ್ಟೇ ಡಿಫ್ರೆನ್ಸ್ ಬರೋದು. ಜೈನಲ್ಲಾದರೆ ನಿಮಗೆ ಸೇಮ್ ಪಲಾವ್ ಬರುತ್ತೆ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ಅಂತೂ ನಿಮಗೆ ಇದರಲ್ಲಿ ಸಿಗಲ್ಲ. ಇನ್ನು ಪನ್ನೀರ್ ನೋಡೋಣ ಇರಿ.
Avant son départ, il aimerait mettre en place un échange entre son lycée.
ಸ್ವಲ್ಪ ಡ್ರೈ ಇದೆ ಪನ್ನೀರು, ಸಾಫ್ಟಾಗಿಲ್ಲ. ಸೊ ಓವರಾಲಾಗಿ ರೇಟಿಂಗ್ ಕೊಡಬೇಕಂದ್ರೆ ನಾನು 6 on 10 ಅಂತ ಕೊಡ್ತೀನಿ. ಇದಕ್ಕೆ ಟೋಟಲಾಗಿ ನಿಮಗೆ 90 ರುಪೀಸ್ ನೀವು ಪೇ ಮಾಡಬೇಕಾಗಿ ಬರುತ್ತೆ. ನಿಮ್ಮ ಟಿಕೆಟಲ್ಲೇ ಇದು ಇನ್ಕ್ಲೂಡ್ ಆಗಿರುತ್ತೆ. ಸೊ ಬಸ್ಸಿಗೆ ನಾನು ಏನೇ ಕಂಪೇರ್ ಮಾಡ್ತಾಯಿದ್ದೀನಿ ಈ ಟಿಕೆಟ್ನ ಅಂತ ಹೇಳಿದ್ರೆ, ನೀವು ಫುಡ್ಡನ್ನು ಆಫ್ ಮಾಡಿಕೊಂಡ್ರೆ 90 ರುಪೀಸ್ ನೀವು ಸೇವ್ ಮಾಡ್ಬೋದು. ಸೊ 315ನಲ್ಲಿ 90 ರುಪೀಸ್ ಮೈನಸ್ ಮಾಡಿದ್ರೆ ನಿಮಗೆ 225 ರುಪೀಸ್ ಬರುತ್ತೆ. ಬೆಂಗಳೂರಿಂದ ಮೈಸೂರಿಗೆ ಹೋಗೋಕ್ಕೆ ಅಶ್ವಮೇಧ ಬಸ್ಸು ಪ್ರೈಸ್ ನೋಡಿಕೊಂಡ್ರು ಸೇಮ್ ಅಷ್ಟೇ 225 ರುಪೀಸ್ ಬರುತ್ತೆ. ಸೊ ನೀವು ಅಲ್ಲಿ ಕಷ್ಟಪಟ್ಕೊಂಡು ಟ್ರಾವೆಲ್ ಮಾಡೋದಕ್ಕಿಂತ ಆರಾಮಾಗಿ ಅದೇ 225 ರೂಪಾಯಿ ಕೊಟ್ಟರೆ ಟ್ರೈನಲ್ಲಿ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ಅಲ್ವಾ? ಅದು AC-ನಲ್ಲಿ ಅಂಥ ಒಳ್ಳೆ ಪ್ರೀಮಿಯಂ ಗಾಡಿ ಆದಂತಹ ಶತಾಬ್ದಿ ಎಕ್ಸ್ಪ್ರೆಸ್ಸಲ್ಲಿ. ಟ್ರೈನಿಂದ ಟ್ರೈನಿಗೆ ಕಂಪೇರ್ ಮಾಡ್ತಿಲ್ಲ ನಾನು, ಬಸ್ಸಿಂದ ಟ್ರೈನಿಗೆ ಕಂಪೇರ್ ಮಾಡ್ತಿರೋದು ನಾನು.
Et manger là.
Pas en juillet, je crois. Et du coup, bah, c'était un peu la journée du
Coach ಖಾಲಿ ಇದೆಯಂತನೋ ಅಥವಾ Maintenance ಇಲ್ಲ ಅಂತನೋ ಗೊತ್ತಿಲ್ಲ, ಸಖತ್ ಅಳ್ಳಾಡ್ತಾ ಇದೆ ರೀ ಟ್ರೈನು.
travail sur l'un en anglais. C'est un pays anglais.
ನೀವು ಲೈಕ್ ಮಾತಾಡೋದ್ರಲ್ಲೇ ನಿಮ್ಗೆ ಅರ್ಥ ಆಗುತ್ತೆ, ನಾರ್ಮಲಾಗಿಲ್ಲ, ಒಂಥರ ಗಡ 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 ಅಂತ ಇದೆ ಈ ಕೋಚು.
C'est la classe en Et en plus, on était genre pas une classe complète. Genre, en gros, dans la classe, il y a la moitié de la classe qui était européen et l'autre non, quoi.
2012ಲ್ಲೇನೋ ಅನ್ಸುತ್ತೆ ಮಾಡಿರೋಂಥ LHB AC coach ಇದು. ನೋಡಿ ಹಿಂಗಿದೆ ಕಂಡೀಷನ್ ನಮ್ಮ Shatabdi express.
Si, genre, ils voient bien que, ouais, l'effet, c'est que vous étiez 7 et qu'il y a que toi qui passes là, genre, ils doivent se dire, bah, ouais, je sais pas trop.
Chamarajanagar Tumakuru passenger,
Je sais pas du tout.
Ramanagara. ನೋಡಿದ್ರಲ್ಲ, ಈಗ ತಾನೇ ರಾಮನಗರ ಸ್ಕಿಪ್ ಆಯಿತು, ಮತ್ತು ನನ್ನ ಊಟ ಕೂಡ ಆಯಿತು. ಸೊ ಡೈರೆಕ್ಟಾಗಿ ಪಾಯಿಂಟಿಗೆ ಬರ್ತೀನಿ, ವರ್ತ್ ಇಟ್ಟೋ ಇಲ್ವೋ ಅಂತ. ಊಟದ ಬಗ್ಗೆ ಮಾತ್ರ ನಾನು ಹೇಳ್ತಿರೋದು. ಸ್ಟ್ರೈಟಾಗಿ ಹೇಳ್ಬೇಕಂದ್ರೆ ಇಲ್ಲ ರೀ, ನೀವು ಆರಾಮಾಗಿ ಆ ಫುಡ್ ಆಪ್ಷನ್ನ ಆಫ್ ಮಾಡ್ಕೊಂಡ್ಬಿಟ್ಟು ಆರಾಮಾಗಿ 90 ರೂಪಾಯಿ ಉಳಿಸಿ ಬಸ್ಸಿಗೆ ನೀವು ಎಷ್ಟು ದುಡ್ಡು ಕೊಡ್ತೀರೋ ಅದೇ ದುಡ್ಡನ್ನ ಟ್ರೈನ್ಗೆ ಹಾಕಿ AC-ನ ನೀವು ಆರಾಮಾಗಿ ಹೋಗಿ ಅಂತ ನಾನು ಹೇಳ್ತೀನಿ. ಟೇಸ್ಟೇ ಇರಲಿಲ್ಲ ರೀ ಅದು. ಇಲ್ಲ ನನ್ನ ಆಪ್ಷನ್ ಕರೆಕ್ಟಾಗಿ ಇರಲಿಲ್ವೋ ಅಥವಾ ಟೇಸ್ಟ್ ಇರೋದೇ ಹಂಗೋ ನನಗೆ ಗೊತ್ತಿಲ್ಲ, ಬಟ್ ಜೈನ್ ತಾಲಿ ಅಂತೂ ವರ್ತ್ ಇಟ್ಟೇ ಇಲ್ಲ. ಪ್ಲಸ್ ಇನ್ನೂ ಒಂದು ಯೋಚನೆ ಮಾಡೋಣ, 2 ಗಂಟೆ ಜಸ್ಟ್ 2 ಅವರ್ಸ್ ನೀವು ಆರಾಮಾಗಿ ತಡ್ಕೊಂಡ್ರೆ ಆರಾಮಾಗಿ ನೀವು AC-ನಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಕೋಬೋದು. ಸೊ ನಾನು ಫುಡ್ ಆಪ್ಷನ್ನ ಆಫ್ ಮಾಡಿ, ಫುಡ್ ಆಪ್ಷನ್ನ ಆಫ್ ಮಾಡಿಕೊಂಡು, ಸೊ ಫುಡ್ ಆಪ್ಷನ್ನ ನಾನು ಆವಾಗಲೇ ಹೇಳ್ದಂಗೆ ಫುಡ್ ಆಪ್ಷನ್ನ ನೀವು ಆಫ್ ಮಾಡಿಕೊಂಡ್ರೆ 315 ರೂಪಾಯಿ ಇರೋ ಟಿಕೆಟ್ ನಿಮಗೆ 225 ರೂಪಾಯಿಗೆ ಬರುತ್ತೆ. ಸೊ ಆರಾಮಾಗಿ ನೀವು ಬಿಸಿಲುಗಾಲದಲ್ಲಿ ಅಂದರೆ ಸೆಕೆಗಾಲದಲ್ಲಿ AC-ನಲ್ಲಿ ಟ್ರಾವೆಲ್ ಮಾಡ್ಬೋದು ಬೆಂಗಳೂರಿಂದ ಮೈಸೂರವರೆಗೂ. ಈ ಟ್ರೈನ್ ಪ್ರತಿದಿನ ರನ್ ಆಗುತ್ತೆ, ಬಟ್ ಗುರುವಾರದ ದಿನ ಮಾತ್ರ ಈ ಟ್ರೈನ್ ರನ್ ಆಗಲ್ಲ. ಅಂದರೆ ಥರ್ಸ್ಡೇಸ್ ಮಾತ್ರ ಈ ಟ್ರೈನ್ ರನ್ ಆಗಲ್ಲ.
Je capte pas, mais. Non, je sais pas par rapport à quoi ils calculent. Après, je sais pas. Avec Rougi.
Channapatna
Ouais, tu sais, j'ai pas trop. Non, non, ça m'intéresse trop.
ನೋಡಿ, ಈ ಕಡೆ ಯಾವುದೋ ಟ್ರೈನ್ ಜೊತೆ cross ಆಗ್ತಿದ್ದೀವಿ ನಾವು.
Mais ça fait partie des choses que les gens visitent, mais
Channapatna KSR Bengaluru passenger ಅನ್ಸುತ್ತೆ.
Moi, je pense que c'est ce qui est vraiment bien à faire, c'est genre le palace.
speed ಕೂಡ ನೋಡ್ಕೊಂಬಿಡಿ, 105 ಸಾಕತ್ತಾಗಿ ಓಡಿಸ್ತಿದೆ ಟ್ರೈನ್ ಅಂತ.
Moi, je suis chaud.
ಇನ್ನು ಈ ಟ್ರೈನಲ್ಲಿ ಟಿಕೆಟ್ ಅವೈಲಬಿಲಿಟಿ ಬಗ್ಗೆ ಮಾತಾಡ್ಕೋಬೇಕಂದ್ರೆ, ಈ ಟ್ರೈನಲ್ಲಿ ಟಿಕೆಟು ವರ್ಷದಲ್ಲಿ 365 ದಿನ ಇದ್ದರೆ 364 ದಿನ ಈ ಟ್ರೈನಲ್ಲಿ ಟಿಕೆಟ್ ಸಿಗುತ್ತೆ. ಹಬ್ಬ ಹರಿದಿನಗಳು ಬಿಟ್ಟರೆ ಈ ಟ್ರೈನಲ್ಲಿ ಪ್ರತಿದಿನ ಟಿಕೆಟ್ಸ್ಗಳು ಸಿಗುತ್ತೆ. ಸೊ ಇವತ್ತಿನ ಬೆಳಗಿನ ಟಿಕೆಟ್ ಬಗ್ಗೆನೇ ಮಾತಾಡೋಣ ನೋಡಿ. ನಮ್ಮ ಕೋಚ್ ನೋಡಿ, ಇವತ್ತು ನನಗೆ ಅಲಾಟ್ ಆಗಿರೋದು C9 coach. ಟೋಟಲಾಗಿ ಇದ್ರ ಕೆಪಾಸಿಟಿ ಬಂದು 78. ಅದರಲ್ಲಿ 74 ಸೀಟ್ಸ್ ಇನ್ನೂ ಖಾಲಿ ಇದೆ. ಟೈಮ್ ಕೂಡ ತೋರಿಸ್ಬಿಡ್ತೀನಿ ನೋಡಿ, 6:50 ಆಗ್ತಾ ಬರ್ತಿದೆ. ಸೊ ನಮ್ಮ ಕೋಚಲ್ಲಿ ಬರೀ 4 ಜನ ಟ್ರಾವೆಲ್ ಮಾಡ್ತಿರೋದು, ನನ್ನ ಸೇರಿಸಿ. ನೋಡಿ ಎಷ್ಟು ಖಾಲಿ ಹೋಗ್ತಿದೆ ಇವತ್ತು ವೀಕ್ ಡೇ ಅಂದ್ಬಿಟ್ಟು ಈ ಟ್ರೈನು. 663 ಸೀಟ್ಸ್ ಅವೈಲೇಬಲ್ ಇದೆ ಇನ್ನು. ಮತ್ತು ಎಕ್ಸಿಕ್ಯೂಟಿವ್ ಚೇರ್ ಕಾರಲ್ಲಿ 107 ಸೀಟ್ಸ್ ಅವೈಲೇಬಲ್ ಇತ್ತು. ಮತ್ತು ಅನುಭೂತಿ ಕೋಚ್ ಇದೆಯಲ್ಲ, ಅಂದರೆ K ಸೀರೀಸಲ್ಲಿ ಮೆನ್ಷನ್ ಆಗೋ ಕೋಚಸ್ಸು 54 ಸೀಟ್ಸ್ ಇದರಲ್ಲಿ ಅವೈಲೇಬಲ್ ಇತ್ತು. ಸೊ ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಈ ಟ್ರೈನ್ ಎಷ್ಟು ಖಾಲಿಯಾಗಿ ಓಡುತ್ತೆ ಅಂತ. ವೀಕ್ ಡೇ ಅಲ್ವಾ ಇವತ್ತು ಕಣ್ವ. ಸೊ ಇವತ್ತು ಮಂಡೇ ಇರೋದ್ರಿಂದ ವೀಕ್ ಡೇ ಸಹ ಇವತ್ತು. ವೀಕೆಂಡ್ಸ್ ತೊಗೊಂಡ್ರು ನಿಮಗೆ 600 ಸೀಟ್ಸು 300 ಸೀಟ್ಸ್ ಅಂತೂ ಮಿನಿಮಮ್ ಖಾಲಿ ಇದ್ದೇ ಇರುತ್ತೆ. ಸೊ ನೀವು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡ್ರು ಈ ಟ್ರೈನಲ್ಲಿ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. 10:35ಕ್ಕೆ ಈ ಟ್ರೈನ್ ಹೊರಡುತ್ತೆ ಅಂದರೆ 10:25ರವರೆಗೂ ನಿಮಗೆ ಈ ಟ್ರೈನಲ್ಲಿ ಟಿಕೆಟ್ಸ್ಗಳು ಸಿಗುತ್ತೆ. ಅದಾಗಿದ ತಕ್ಷಣ ಸೆಕೆಂಡ್ ಚಾರ್ಟ್ ಕೂಡ ಆಗೋಗುತ್ತೆ. ಅದಾದಮೇಲೆ ನಿಮಗೆ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕ್ಕೆ ಆಗೋಲ್ಲ. ಮಂಡ್ಯ ಫ್ಲಾಟ್ 90-100 ಸ್ಕಿಪ್ ಮಾಡ್ತಾರೆ ಮಂಡ್ಯನ. ಪ್ಯಾಸೆಂಜರ್ಸ್ಗೋಸ್ಕರ ಏನೇನು ಅಮ್ಯುನಿಟೀಸ್ ಸಿಗುತ್ತೆ ಅಂತ ಬಗ್ಗೆ ಹೇಳ್ಬಿಡೋಣ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಸೆಂಟರಲ್ಲಿ ಸೀಟ್ ಏನಾದ್ರು ಸಿಕ್ತು ಅಂದರೆ ಈ ಥರದೊಂದು ಟ್ರೇ ಟೇಬಲ್ ನಿಮಗೆ ಸಿಗುತ್ತೆ. ಅದೇ ನಾರ್ಮಲಾಗಿ ನಿಮ್ಗೆ ಏನಾದರೂ ಸೀಟ್ ಸಿಕ್ತು ಅಂದರೆ ಈ ಥರದ್ದು ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಥರದ ಟ್ರೇ ಟೇಬಲ್ ನಿಮಗೆ ಸಿಗುತ್ತೆ. ಪ್ಲಸ್ ಇದ್ರ ಜೊತೆ ರೀಡಿಂಗ್ ಲ್ಯಾಂಪ್ಗಳು ಕೊಡ್ತಾರೆ. ವರ್ಕ್ ಆಗ್ತಿದೆಯಾ? ಎಸ್, ಮೂರು ಸಹ ವರ್ಕ್ ಆಗ್ತಿದೆ.
ಸೊ ಕೋಚ್ ಮೇಂಟೆನೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಚಾರ್ಜಿಂಗ್ ಸಾಕೆಟ್ ನಾನೇ ಚಾರ್ಜ್ ಹಾಕಿದ್ದೀನಿ ನೋಡಿ, ನೋಡಿ ಚಾರ್ಜಿಂಗ್ ಅಂತ ತೋರಿಸ್ತದೆ. ಸೊ ಚಾರ್ಜಿಂಗ್ ಸಾಕೆಟ್ ಸಹ ನಿಮಗೆ ವರ್ಕ್ ಆಗ್ತದೆ. ನೀವು ಎಂಟ್ರಾಗಿದ್ದ ತಕ್ಷಣವೇ ನಿಮಗೆ ಬೆಂಗಳೂರಿಂದ ಮೈಸೂರು ತೊಗೊಳ್ಳೋಣ, ನೀವು ಎಂಟ್ರಾಗಿದ್ದ ತಕ್ಷಣ ನಿಮಗೆ ಒಂದು ನ್ಯೂಸ್ ಪೇಪರ್ ಸಹ ಸಿಗುತ್ತೆ. ಇಂಗ್ಲೀಷ್ ಸಿಗುತ್ತೆ, ತಮಿಳ್ ಸಿಗುತ್ತೆ, ಕನ್ನಡ ಯಾವುದು ಸಿಗಲ್ಲ ನಿಮಗೆ. ಸೊ ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ಒಂದು ಸ್ವಲ್ಪ ನಾವು ಕನ್ಸಿಡರ್ ಮಾಡ್ಕೋಬೋದು. ಯಾಕಂದರೆ ಕರ್ನಾಟಕದಲ್ಲಿ ಓಡ್ತಿರೋ ಟ್ರೈನಿಗೆ ಒಂದು ಕನ್ನಡ ನ್ಯೂಸ್ ಪೇಪರ್, ಯಾಕಂದರೆ ತುಂಬ ಜನ ಪ್ಯಾಸೆಂಜರ್ಸ್ ಅಂತೂ ಏನೂ ಬರಲ್ಲ. ಅಟ್ಲೀಸ್ಟ್ ಎಷ್ಟು ಜನ ಹತ್ಕೊತಾರೋ ಕನ್ನಡ ನ್ಯೂಸ್ ಪೇಪರ್ಸ್ ಕೊಡೋ ನೋಡಿ ಅಂತ ನನ್ನ ಕಡೆಯಿಂದ ಒಂದು ಸಜೆಷನ್ ಅಷ್ಟೆ. ಸೊ ಸೀಟ್ಸ್ ಬಗ್ಗೆ ಹೇಳಬೇಕಂದ್ರೆ ಸಖತ್ತಾಗಿದೆ ರೀ. ಲೆದರ್ ಸೀಟ್ಸು, ಲೆದರ್ ಓಕೆ ಅಂತ ಹೇಳ್ಬೋದು, ಚೆನ್ನಾಗಿದೆ ಲೆದರ್ ಸೀಟ್ಸು. ಆಮ್ರೆಸ್ಟ್ ಕೊಡ್ತಾರೆ, ಆಮ್ರೆಸ್ಟ್ ಸಹ ಚೆನ್ನಾಗಿದೆ, ಒಳ್ಳೆ ಹೈಟಲ್ಲಿ ಇದೆ. ಪ್ಲಸ್ ಇಲ್ಲೊಂದು ಲಿವರ್ ಕಾಣಿಸ್ತಿದೆಯಲ್ಲ, ಈ ಲಿವರ್ನ ನೀವು ಎಳಿಬೇಕು. ಎಳ್ಕೊಂಡ್ರೆ ನಿಮ್ಮ ಕಡೆ, ನಾನು ಅದು ಲೆದರ್ ಸೀಟ್ಸ್ ಚೆನ್ನಾಗಿದೆ ಅಂದ್ಕೊಂಡಿದ್ದೆ ಇಷ್ಟೊತ್ತು, ಬಟ್ ಫ್ಯಾಬ್ರಿಕ್ ಮೇಲೆ ಬಂದು ಕುತ್ಕೊಂಡ್ಮೇಲೆ ಇದು ಇನ್ನೂ ಚೆನ್ನಾಗಿದೆ ರೀ. ಒಂಥರ ಮೆತ್ತ ಮೆತ್ತಿಗೆ ಸಖತ್ತಾಗಿದೆ. ಇದು ರಿಕ್ಲೈನಿಂಗ್ ಬಗ್ಗೆ ನೋಡೋಣ. ಇದು ಇಷ್ಟಿರುತ್ತೆ, ಇದು ಅಪ್ರೈಟ್ ಪೊಸಿಷನ್. ಇಲ್ಲಿಂದ ಇಷ್ಟವರೆಗೂ ನೀವು ಆರಾಮಾಗಿ ರಿಕ್ಲೈನ್ ಮಾಡ್ಕೋಬೋದು. ಇನ್ನು ಫುಟ್ ರೆಸ್ಟ್ ಬಗ್ಗೆ ಹೇಳಬೇಕಂದ್ರೆ ಈ ಥರ ನಿಮಗೆ ಫುಟ್ ರೆಸ್ಟ್ ಸಿಗುತ್ತೆ. 2 ಸ್ಟಾಪ್ ಫುಟ್ ರೆಸ್ಟ್ ಥರದ್ದು ಇದು, ಬಟ್ ಇದೇನು ಜಾಮ್ ಆಗಿದೆ ಇದು. ಸೊ ನೋಡಿ, magazine holder, water bottle holder ಮತ್ತು ಒಂದು ಟ್ರೇ ಟೇಬಲ್ ಸಹ ನಿಮಗೆ ಸಿಗುತ್ತೆ. ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಟ್ರೇ ಟೇಬಲ್ ಕೂಡ. Mysuru KSR Bengaluru Wodeyar express. Time ನೋಡಿ, ಎಳಿಯೂರಿಗೆ 12:21ಕ್ಕೆ ಬರ್ಬೇಕು ನಮ್ಮ ಟ್ರೈನು. ನಾವು ನೋಡಿ 12:02 ಬಂದ್ಬಿಟ್ಟಿದ್ದೀವಿ. ಎಂಥ ಪ್ರಯಾರಿಟಿ ರನ್ ರೀ ಬಾ. ಸ್ಲ್ಯಾಕ್ ಕೂಡ ಇನ್ಕ್ಲೂಡ್ ಆಗಿದೆ, ಬಟ್ ಪ್ರಯಾರಿಟಿ ಕೂಡ ಹಾಗೆ ಕೊಟ್ಟಿದ್ದಾರೆ. ಎಲ್ಲೂ ಸ್ಲೋ ಡೌನ್ ಮಾಡಿಲ್ಲ ರೀ, ಯಾವ ಸ್ಟೇಷನಲ್ಲೂ ಸ್ಲೋ ಡೌನ್ ಮಾಡಿಲ್ಲ.
Uttara Kaveri, Dakshina Kaveri, Paschim Vahini. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಸಖತ್ತಾಗಿದೆ ಅಲ್ಲ. ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗ್ಗಳನ್ನ, ಟ್ರಾಫಿಕ್ಗಳನ್ನ, ಆ ಗಾಡಿ ಹಾರನ್ಗಳನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಈ ಥರ ವೀಕೆಂಡಲ್ಲಿ ಒಂದು ಒಳ್ಳೆ ಜರ್ನಿ ಮಾಡಿದ್ರೆ ಆ ಮಜಾನೇ ಬೇರೆ ಅಲ್ವಾ. ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಪ್ರತಿಯೊಬ್ಬ ಪ್ಯಾಸೆಂಜರ್ಗೂ 1 ಲೀಟರ್ ವಾಟರ್ ಬಾಟಲ್ ಫ್ರೀಯಾಗೆ ಕೊಡ್ತಾರೆ ಅಂತ. ಸೊ ಸ್ಟಾರ್ಟಿಂಗಲ್ಲಿ 500 ml water bottle ಕೊಟ್ಟರು. ಇವಾಗ ನೋಡಿ ಸೆಕೆಂಡ್ ಬಾಟಲ್ ನಾನು ತೊಗೊಂಡಿದ್ದೀನಿ. ಇದನ್ನು ನೀವು ಕೇಳಿ ತೊಗೋಬೇಕಾಗಿ ಬರುತ್ತಾ. ಸೊ ಅವರಾಗೋರೆ ಬಂದು ಎರಡನೇ ವಾಟರ್ ಬಾಟಲ್ ಕೊಡಲ್ಲ. ಮೊದಲನೇ ವಾಟರ್ ಬಾಟ್ಲ್ ಅಂದರೆ ನೀವು ಹತ್ತಿದ ತಕ್ಷಣ ಅವರಾಗೋರೆ ಕೊಡ್ತಾರೆ. ಬಟ್ ಎರಡನೇದು ನಿಮಗೆ ಬೇಕಾದರೆ ಕೇಳಿ ತೊಗೋಬೋದು. ಏನಕ್ಕೆ ಈ ಥರಪ್ಪ ಅಂತ ಹೇಳಿದ್ರೆ, ತುಂಬ ಜನ ಪ್ಯಾಸೆಂಜರ್ಸ್ಗಳು 1 ಲೀಟ್ರ್ ವಾಟರ್ ಬಾಟಲ್ ತೊಗೊಂಡು ಬರೀ ಅರ್ಧ ಕುಡಿದ್ಬಿಟ್ಟು ಬಿಟ್ಬಿಡ್ತಾರೆ. ಸೊ ಅದನ್ನು ಏನಂತಾರೆ, ಚೆಲ್ಲಕ್ಕೆ ಕೂಡ ಆಗಲ್ಲ, ಬೇರೆ ಪ್ಯಾಸೆಂಜರ್ಸ್ಗೂ ಕೊಡೋಕ್ಕಾಗಲ್ಲ. ಆ ಥರ ಪರಿಸ್ಥಿತಿ ಆಗುತ್ತೆ. ತುಂಬ ವೇಸ್ಟ್ ಕೂಡ ಜನ್ರೇಟ್ ಆಗುತ್ತೆ ಅದರಿಂದ. ಅದಕ್ಕೋಸ್ಕರ ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಎರಡನೇ ವಾಟರ್ ಬಾಟಲ್ ಕೇಳಿ. ಇದು ಫ್ರೀ ಆಫ್ ಕಾಸ್ಟೇ ಬರುತ್ತೆ ನಿಮಗೆ. ಪ್ರತಿ ಪ್ಯಾಸೆಂಜರ್ಸ್ಗೂ 1 ಲೀಟ್ರ್ ವಾಟರ್ ಬಾಟ್ಲ್ ಅಂದರೆ ಎರಡು, ಈ ಥರದ್ದು ಎರಡು water bottle free of cost ಸಿಗುತ್ತೆ.
ಮೂರನೇದೇನಾದರೂ ನೀವು ತೊಗೋಬೇಕು ಅಂತ ಇದ್ದರೆ ಅದಕ್ಕೆ ನೀವು 10 ರೂಪಾಯಿ ಪೇ ಮಾಡಬೇಕಾಗಿ ಬರಬಹುದು. ಅದೇ ನಿಮ್ಮ ಸ್ಟಾರ್ಟಿಂಗಲ್ಲೇ 1 ಲೀಟ್ರ್ ಕೊಟ್ಬಿಟ್ರಂದರೆ ಅಷ್ಟೇ ಮುಗೀತು, ಇನ್ನೊಂದು ನೀವು ಕೇಳೋಂಗಿಲ್ಲ. ಇಲ್ಲೇ ನೋಡಿ, ಅರ್ಧ ಅರ್ಧ ಲೀಟ್ರ್ ವಾಟರ್ ಬಾಟ್ಲ್ ಕೊಟ್ಟರು ಅದರಲ್ಲೂ ಉಳಿಸಿ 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 ಹಾಗೆ ಹೊರ್ಟೋಗ್ತಾರೆ. ಏನು ಮಾಡೋದು ಹೇಳಿ ಇಂಥ ಪ್ಯಾಸೆಂಜರ್ಸ್ಗಳಿಗೆ? ಅಷ್ಟು ದೊಡ್ಡ ದೊಡ್ಡ ಲಗೇಜ್ಗಳು ತರ್ತಾರೆ, ಅದು ಭಾರಿ ಆಗಲ್ಲ ಅವ್ರಿಗೆ. ಈ ಒಂದು ವಾಟರ್ ಬಾಟ್ಲನ್ನ ಅವ್ರ ಜೊತೆನೇ ತೊಗೊಂಡು ಹೋಗಿ ಉಪಯೋಗಿಸ್ಬೋದು ಅಂತ ಒಂದು ಯೋಚನೆ ಬರಲ್ಲ ಅವ್ರಿಗೆ ನೋಡಿ. ಬೊಂಬಾಟ್ರಂಟು ಕಣ್ರಿ ಇದಂತೂ. 1 ಗಂಟೆ ಟೈಮ್ ಕೊಟ್ಟಿರೋದು, 12:40 ಅಷ್ಟೊತ್ತಿಗೆಲ್ಲ ನಾವು ಮೈಸೂರು ರೀಚ್ ಆಗ್ತೀವಿ. ಟೋಟಲಾಗಿ 137 ಕಿಲೋಮೀಟ್ರ್ ನಾವು ಕವರ್ ಮಾಡ್ತೀವಿ. ಬಗ್ಗೆ ಹೇಳಬೇಕಂದ್ರೆ ಆ್ಯಾವ್ರೇಜ್ ನೋಡಿ 78 kilometers per hour, maximum 113 kmph per hour. 110 ಆ್ಯಕ್ಚುಲಾಗಿ, but 110 ಎಲ್ಲ ಕಡೆ ಇರಲಿಲ್ಲ. 100ರಿಂದ 105 ಅಂತೂ ಎಲ್ಲ ಕಡೆ ಇತ್ತು. So max permissible speed 110, minimum ಅಂತೂ 90ಯಿಂದ 105ವರೆಗೂ ಇರುತ್ತೆ. ಮೈಸೂರು ಕೊಚುವೇಲಿ ಎಕ್ಸ್ಪ್ರೆಸ್. ಈ ಕಡೆ ಇಲ್ಲೊಂದು ಲೈನ್ ನೋಡ್ತಿದ್ದೀರಲ್ಲ, ಈ ಕಡೆ ಲೆಫ್ಟ್ ಎಕ್ಸ್ಟ್ರೀಮ್ ಲೆಫ್ಟಲ್ಲಿರೋದು ಆ ಲೈನ್ ಬಂದು ಹಾಸನ ಕಡೆಯಿಂದ ಬರ್ತಿರೋದು. ಅಂದರೆ ಮೈಸೂರು ಹಾಸನ ವಯಾ ಕೃಷ್ಣರಾಜ ಸಾಗರ ಕಡೆಯಿಂದ ಬರ್ತಿರೋ ಲೈನ್ ಅದು. ಕೋಚ್ನ ಇಂಟೀರಿಯರ್ಸ್ ಒಂದು ಸತಿ ನೋಡ್ಕೊಂಬಿಡಿ. ನಿಮಗೆ 3x2 seating arrangement ಸಿಗುತ್ತೆ. ಈ ಕಡೆ 3 ಜನ ಕುತ್ಕೋಬೋದು, ಈ ಕಡೆ ಇಬ್ಬರು ಕುತ್ಕೋಬೋದು. Plus sufficient amount of luggage ಇಟ್ಕೊಳ್ಳೋಕ್ಕೆ rack ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಬಿಸಿಲೇನಾರು ಬರ್ತಿದ್ರೆ ಇದನ್ನು ಅರ್ಧ ಎಳ್ಕೊಂಡು ಬಿಡ್ಬೋದು ನೀವು, ಅಥವಾ ಪೂರ್ತಿ ಎಳ್ಕೊಂಡು ಕ್ಲೋಸ್ ಮಾಡ್ಕೋಬೋದು. ಇಲ್ಲಿ ಹಾಗೆ 137 ಕಿಲೋಮೀಟ್ರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಗಂತವ್ಯ ಆದಂತಹ ಮೈಸೂರಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ MYS. ಇಲ್ಲಿಗೆ ಗುರುವಾರ ದಿನ ಬಿಟ್ಟು ಪ್ರತಿದಿನ ಶತಾಬ್ದಿ ಎಕ್ಸ್ಪ್ರೆಸ್ ಇಲ್ಲಿಗೆ 1 ಗಂಟೆಗೆ ಬರುತ್ತೆ. ಇನ್ನು ಡೈರೆಕ್ಟಾಗಿ ಕಾಸ್ಟಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಟೋಟಲಾಗಿ ನನಗೆ ಬೆಂಗಳೂರಿಂದ ಮೈಸೂರವರೆಗೂ ಟೋಟಲ್ ಕಾಸ್ಟ್ ಟ್ಯಾಕ್ಸ್ ಗಿಕ್ಸ್ ಎಲ್ಲ ಸೇರಿಸಿದ್ರೆ 357 ರೂಪಾಯಿ ಆಯಿತು. 315 ರೂಪಾಯಿ ಟಿಕೆಟ್ ಆಗುತ್ತೆ. ಮತ್ತು 315ರಿಂದ 357ವರೆಗೂ ಮಧ್ಯದಲ್ಲಿ ಎಷ್ಟು ಗ್ಯಾಪ್ ಇದೆಯೋ ಅಷ್ಟು ಫುಲ್ಲು ಟ್ಯಾಕ್ಸಸ್ಸು ಮತ್ತು ಪೇಮೆಂಟ್ ಗೇಟ್ವೇ ಚಾರ್ಜಸ್ ಅಂತ ಹಾಕ್ತಾರೆ. ಸೊ ಮೇಯ್ನ್ ಥಿಂಗ್ ಫುಡ್ ಇಂಪಾರ್ಟೆಂಟಾ ಇಲ್ವಾ ಈ ಟ್ರೈನಲ್ಲಿ ನಮ್ಮ ಪ್ರಕಾರ ಅಂತ ಹೇಳಿದ್ರೆ, ದುಡ್ಡು ಉಳಿಸ್ಬೇಕು ಅಂತ ಹೇಳಿದ್ರೆ ಫುಡ್ನ ಆಫ್ ಮಾಡ್ಕೊಳ್ಳಿ. 90 ರೂಪಾಯಿ ನಿಮಗೆ ಉಳಿಯುತ್ತೆ. 315ರಿಂದ 225ಕ್ಕೆ ಟಿಕೆಟ್ ಬರುತ್ತೆ. ಸೊ ಫುಡ್ ಅಷ್ಟು ಟೇಸ್ಟಾಗಿತ್ತ ಅಂತ ಕೂಡ ಕನ್ಸಿಡರ್ ಮಾಡಿಕೊಂಡ್ರೆ ಇಲ್ಲ ರೀ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. 6 on 10 ಅಂತ ಕೊಟ್ಟೆ. 6 on 10 ಕೂಡ ಜಾಸ್ತಿನೇ, ಬಟ್ ಮೊಸರು ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿತ್ತು, ಅದಕ್ಕೋಸ್ಕರ 6 on 10 ಅಂತ ಕೊಟ್ಟೆ. ಇಲ್ಲ ಅಂದಿದ್ರೆ 4 ಇಲ್ಲ 5 on 10 ಅಷ್ಟೇ ಕೊಡ್ಬೋದಾಗಿತ್ತು. ಸೊ ನೀವು ಟ್ರಾವೆಲ್ ಮಾಡ್ಬೇಕು ಅನ್ಕೊತಿದ್ರೆ ಫುಡ್ನ ಆಫ್ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. 225 ರುಪೀಸ್ ಆಗುತ್ತೆ ನಿಮಗೆ ಬೆಂಗಳೂರಿಂದ ಮೈಸೂರವರೆಗೂ ಟಿಕೆಟ್ ಅವೈಲಬಿಲಿಟಿ. ಆರಾಮಾಗಿ ಟಿಕೆಟ್ ಸಿಗುತ್ತೆ ಈ ಟ್ರೈನಲ್ಲಿ. ಓವರ್ ಆಲ್ ಜರ್ನಿ ಎಕ್ಸ್ಪೀರಿಯನ್ಸ್ ಕೊಟ್ಟೆ. ಕೋಚಸ್ ಅಂತೂ ನೀಟ್ ಆ್ಯಂಡ್ ಕ್ಲೀನ್ ಆಗಿತ್ತು, ವಾಶ್ರೂಮ್ಸ್ ಕೂಡ ನೀಟ್ ಆ್ಯಂಡ್ ಕ್ಲೀನ್ ಆಗಿತ್ತು, ಕಂಫರ್ಟ್ ಕೂಡ ಸಖತ್ತಾಗಿತ್ತು. ಆರಾಮಾಗಿ ನೀವು ಜರ್ನಿ ಟ್ರಾವೆಲ್ ಮಾಡ್ಬೋದು. ಟೆಂಪ್ರೇಚರ್ ಬಗ್ಗೆ ಹೇಳಬೇಕಂದ್ರೆ ಒಳಗಡೆ ಒಳ್ಳೆ ಟೆಂಪ್ರೇಚರ್ ಮೇಂಟೈನ್ ಆಗಿತ್ತು. ಟೆಂಪ್ರೇಚರ್ ಎಕ್ಸಾಕ್ಟ್ ಗೊತ್ತಿಲ್ಲ ನನಗೆ. ಸೊ 22 ಇಂದ 24 ಒಳಗಡೆ ಟೆಂಪ್ರೇಚರ್ ಮೇಂಟೈನ್ ಆಗಿತ್ತು. ಪ್ರೆಸೆಂಟೇಷನ್ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ ಸುಮಂತ್ ಸೈನಿಂಗ್ ಆಫ್ ಮೈಸೂರಿಂದ. ಮತ್ತೆ ಸಿಗ್ತೀನಿ ಆದಷ್ಟು ಬೇಗ ಹೊಸ ಹೊಸ ವೀಡಿಯೋದೊಂದಿಗೆ. ಅದಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ಜರ್ನಿ ಹೆಂಗಿತ್ತಂತ ಕಮೆಂಟ್ ಹಾಕೋದಂತೂ ಮರಿಬೇಡಿ. ಮತ್ತು ಬೇರೆ ಯಾವ್ದಾದ್ರು ಪ್ರೀಮಿಯಂ ಟ್ರೈನ್ ನಿಮ್ಗೆ ಬೇಕಾಗಿದ್ದರೆ ಅದನ್ನು ಸಹ ನನಗೆ ಸಜೆಸ್ಟ್ ಮಾಡಿ. ಸೊ ಇದನ್ನು ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.